ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇದು ಬಾ ಸಾರಿ ಶನಿವಾರ ಬೆಳಗ್ಗೆ ಟಿಫನ್ ಮಾಡಿದ್ದೆ. ಅಕ್ಕಿ ರವೆ ಅಲ್ಲಿ ಉಪ್ಪಿಟ್ಟು ಮಾಡಿದ್ದೀನಿ. ಅಂದರೆ ಅಕ್ಕಿ ರವೆ ಮತ್ತು ಇದ್ಕಿದ ಬೇಳೆ ಕಾಳು ಇರುತ್ತಲ್ವ, ಅವರೆಕಾಳು ಇದಕ್ಕೆ ಬಿಟ್ಟು ಇಟ್ಟಿರ್ತೀವಲ್ಲ, ಅದ್ರಲ್ಲಿ ಉಪ್ಪಿಟ್ಟು ಮಾಡಿದ್ದೀನಿ. ನಿಜವಾಗ್ಲೂ ತುಂಬ ಸಕ್ಕತ್ತಾಗಿತ್ತು. ನೀವು ಒಂದ್ಸರಿ ನೋಡಿ. ಅಕ್ಕಿ ರವೆ ಅಂದರೆ ರೇಷನ್ ಅಕ್ಕಿ ಇರುತ್ತಲ್ಲ ಫ್ರೆಂಡ್ಸ್, ಸೊಸೈಟಿ ಅಕ್ಕಿ, ಅದನ್ನು ತೊಳೆದ್ಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ಮಿಲ್ಗೆ ಹಾಕಿಸ್ಕೊಂಡು ಬಂದಿದ್ವಿ ರವೆ ಥರ. ತುಂಬ ಚೆನ್ನಾಗಿರುತ್ತೆ ಅದರಲ್ಲಿ. ಇದನ್ನೊಂದ್ಸರಿ ಟೇಸ್ಟ್ ಮಾಡಿ ನೋಡಿದ್ರೆ ನಿಜವಾಗ್ಲೂ ಬನ್ಸಿ ರವೆ ಮತ್ತು ಮೀಡಿಯಮ್ ರವೆ ಎಲ್ಲನೂ ಬಿಟ್ಟೇ ಬಿಡ್ತೀವಿ ಅಂಗಡೀಲಿ ತರೋದು, ಅಷ್ಟು ಸೂಪರಾಗಿರುತ್ತೆ. ನೋಡಿ ಇವಾಗ ರವೆನ ತುಂಬ ಚೆನ್ನಾಗಿ ಅಂದರೆ ಕೆಂಪು ಹುರ್ಕೋಬೇಕು, ತುಂಬ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಯಾಕಂದರೆ ಅದು ಅಕ್ಕಿ ರವೆ ಅಲ್ವಾ, ಚೆನ್ನಾಗಿ ಕೆಂಪಗಾಗಬೇಕು ರವೆ, ಆ ಥರ ಹುರ್ಕೊಬೇಕು ಕಲರ್ ಚೇಂಜ್ ಆಗೋವರೆಗೂ. ಅದು ಹುರ್ಕೊಂಡಾದಮೇಲೆ ನೋಡಿ ಈಗ ನಾನು ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ ಐಟಮ್ಗಳು ನನಗೆ ಉಪ್ಪಿಟ್ಟಿಗೆ ಹಾಕೋದಕ್ಕೋಸ್ಕರ. ಕಾಯೊಂದು ತೋರಿಸಿಲ್ಲ, ಕಾಯಿ ಲಾಸ್ಟಲ್ಲಿ ಹಾಕಿದ್ದೀನಿ, ಮರ್ತ್ಬಿಟ್ಟೆ ತೋರಿಸೋದದು. ನೋಡಿ ಇದ್ಕಿದ ಬೇಳೆ ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಆಲೂಗಡ್ಡೆ ಬದನೆಕಾಯಿ ಹಚ್ಕೊಂಡಿದ್ದೀನಿ, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಇದ್ಕಿದ ಬೇಳೆಕಾಳು ಇದಕ್ಕೆ ಇಟ್ಕೊಂಡಿದ್ದೀನಿ. ರವೆನೂ ಹುರಿದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಮತ್ತು ಸಾಸಿವೆ ಜೀರಿಗೆ ಇಟ್ಕೊಂಡಿದ್ದೀನಿ ನೋಡಿ. ಈಗ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಚೆನ್ನಾಗಿ ಬಿಸಿ ಮಾಡಿಕೊಂಡು ಅದು ಕಾಯ್ದಿದ್ದಾದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಅಂದರೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ, ಒಂದು ಟೇಬಲ್ ಸ್ಪೂನು, ನಾಲ್ಕು ಟೇಬಲ್ ಸ್ಪೂನು ಅಂದ್ಕೊಳ್ಳಿ. ಯಾಕಂದರೆ ಇದಕ್ಕೆ ಎಣ್ಣೆ ಜಾಸ್ತಿ ಹಾಕಿದ್ರೆ ನಿಜವಾಗ್ಲೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಚೆನ್ನಾಗಿರುತ್ತೆ. ಬಟ್ ನಾನು ಸ್ವಲ್ಪ ಕಮ್ಮಿನೇ ಹಾಕಿದ್ದೀನಿ ನೋಡಿ, ಸಾಕಾಗಲ್ಲ ಅಂದ್ಕೊಂಡಿದ್ದೀನಿ. ನೋಡೋಣ, ಬೇಕಂದರೆ ಮತ್ತೆ ಹಾಕ್ಕೊಳ್ಳೋಣ ಅಂತ ಸುಮ್ಮನೆ ಆಗಿದ್ದೀನಿ ನೋಡಿ. ಇವಾಗ ಅದಕ್ಕೆ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ತೆಗೆದಿಟ್ಕೊಂಡಿದ್ನಲ್ವ, ಅದನ್ನು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಖಾಲಿ ಆಗಿತ್ತು ಆಗಿತ್ತು ಹಾಗಾಗಿ ಕರ್ಬೇವಿನ ಸೊಪ್ಪು ಏನು ತೋರಿಸಿಲ್ಲ ನಾನು. ಸಾಸಿವೆ ಜೀರಿಗೆ ಸ್ವಲ್ಪ ಚಿಟಪಟ ಅನ್ನಲಿ ಫ್ರೆಂಡ್ಸ್. ಅದಾದಮೇಲೆ ಅದಕ್ಕೆ ನೋಡಿ ಇವಾಗ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಈರುಳ್ಳಿ ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದೆರಡನ್ನೂ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಅದು ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಗಬೇಕು. ಆಮೇಲೆ ಅದಕ್ಕೆ ಇದ್ಕಿದ ಬೇಳೆಕಾಳು ಹಾಕಬೇಕು, ಆವಾಗಲೇ ಟೇಸ್ಟ್ ಬರೋದು. ಈಗ ನೋಡಿ ಇದನ್ನು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದು ಎರಡು ಸೆಕೆಂಡು ಎಣ್ಣೆಯಲ್ಲೇ ಫ್ರೈ ಆದರೆ ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗುತ್ತಲ್ವ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ಇವಾಗ ಇದೆಲ್ಲ ಫ್ರೈ ಆಗಿದ ತಕ್ಷಣ ಸ್ವಲ್ಪ ಆಮೇಲೆ ಇದಕ್ಕೆ ಇದ್ಕಿದ ಬೇಳೆಕಾಳು ಹಾಕೋತೀನಿ ಫಸ್ಟು ನಾನು. ಆಮೇಲೆ ಆಲೂಗೆಡ್ಡೆ ಬದನೆಕಾಯಿ ಹಾಕ್ಕೊತೀನಿ. ಯಾಕಂದರೆ ಇದು ಫಸ್ಟು ಆಲೂಗೆಡ್ಡೆ ಬದನೆಕಾಯಿ ಹಾಕ್ಕೊಂಬಿಟ್ಟು ಇದ್ಕಿದ ಬೇಳೆಕಾಳು ಬೇಗ ಬೇಯೋದಿಲ್ಲ, ಹಾಗಾಗಿ ಫಸ್ಟು ಇದ್ಕಿದ ಬೇಳೆಕಾಳು ಹಾಕ್ಕೊಳೋಣ. ನೋಡಿ ಎಷ್ಟು ಚೆನ್ನಾಗಿ ನೋಡಿ ಫ್ರೆಂಡ್ಸ್, ಇದಕ್ಕೆ ಇಟ್ಕೊಂಡಿದ್ದೆ ಆಲ್ರೆಡಿ, ತುಂಬ ಚೆನ್ನಾಗಿತ್ತು ಕಾಳು ಮಾತ್ರ. ನೋಡಿ ಅದಕ್ಕೆ ಇವಾಗ ನಿಜವಾಗ್ಲೂ ಜಾಸ್ತಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಹಂಗಾಗಿ ನಾನು ಉಪ್ಪಿಟ್ಟಿಗೆ ಖಾಲಿ ಉಪ್ಪಿಟ್ಟು ಮಾಡಿದ್ರೆ ತಿನ್ನೋದೇ ಇಲ್ಲ ಫ್ರೆಂಡ್ಸ್. ಹಂಗಾಗಿ ಈ ಥರ ಏನೋ ರಸಿ ಕಾಳು ಇದ್ದಾಗ ಅವರೆಕಾಳು ಇಲ್ಲ ಈ ಥರ ಇದ್ಕಿದ ಬೇಳೆ ಇದ್ಕೆ ಕಾಳು ಮತ್ತು ಇಲ್ಲಾಂದರೆ ಅಲಸಂದೆ ಕಾಳು ಈ ಥರ ಏನಾದರೂ ಹಾಕಿ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ.
ನನ್ನ ಮಗ ಅಂತೂ ಉಪ್ಪಿಟ್ಟು ಅಂದ್ರೇ ಬೇಡ ಅಂತ, ನನಗೂ ನಮ್ಮ ಮನೆಗೂ ತುಂಬಾ ಇಷ್ಟ ಉಪ್ಪಿಟ್ಟು ಅಂದರೆ. ಅದೇ ಈ ಥರ ಏನಾದರೂ ಮಾಡಿದ್ರೆ ನಿಜವಾಗ್ಲೂ ಅವನು ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ಅಕ್ಕಿ ರವೆಲಿ ಈ ಥರ ಮಾಡೋಣ ಅಂತ ಈಗ ನೋಡಿ, ಅವರೆಕಾಳನ್ನ ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಒಂದು ಐದು ನಿಮಿಷ ಬರೀ ಅವರೆಕಾಳು ಮತ್ತು ಈರುಳ್ಳಿ ಮೆಣಸಿನ್ಕಾಯಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲೇ ಚೆನ್ನಾಗಿ ಫ್ರೈ ಆದರೆ ಅವರೆಕಾಳು ನಿಜವಾಗ್ಲೂ ಉಪ್ಪಿಟ್ಟು ಅಷ್ಟೇ ಸೂಪರಾಗಿರುತ್ತೆ. ಈಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಆಲೂಗಡ್ಡೆ ಬದನೆಕಾಯಿ ಸೇರಿಸ್ಕೊತೀನಿ. ಯಾಕಂದರೆ ಒಂದೇ ಸರಿ ಸೇರಿಸ್ಕೊಂಬಿಟ್ರೆ ಆಮೇಲೆ ಬ ಇದು ಸ್ವಲ್ಪ ಚೆನ್ನ ಎಣ್ಣೆಲಿ ಚೆನ್ನಾಗಿ ಬೇಯಬೇಕಲ್ಲ, ಆವಾಗ ಸ್ವಲ್ಪ ಅದು ಇದಾಗಿ ಬೇಯಲ್ಲ. ಹಾಗಾಗಿ ಫಸ್ಟು ಚೆನ್ನಾಗಿ ಇದನ್ನೊಂದು ಐದು ನಿಮಿಷ ಬೇಯಿಸ್ಕೊಂಡು ಅದಕ್ಕೆ ಇವಾಗ ನೋಡಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಆಲೂಗೆಡ್ಡೆ ಬದ ಇಷ್ಟೇ ತರಕಾರಿ ಹಾಕೋದು ಇದಕ್ಕೆ. ಈಗ ಕ್ಯಾರೆಟು ಅದೆಲ್ಲ ಹಾಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ ಇದು. ಯಾಕಂದರೆ ಇದ್ಕಿದ ಬೇಳೆ ಹಾಕಿರ್ತೀವಲ್ವ, ಕ್ಯಾರೆಟ್ ಹಾಕಿದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಹಾಕಲಿಲ್ಲ ಅಷ್ಟೇ. ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸಬ್ಸಿಗೆ ಸೊಪ್ಪು ಇರಲಿಲ್ಲ, ಹಂಗಾಗಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದು ನೋಡಿ ಇವಾಗ ಆಲೂಗಡ್ಡೆ ಬದನೆಕಾಯಿ ಹಾಕಿದ್ನಲ್ಲ ಅದು ನೀರಲ್ಲಿ, ಯಾಕಂದರೆ ಆಲೂಗಡ್ಡೆ ಮತ್ತು ಬದನೆಕಾಯಿ ಎರಡು ಕಪ್ಪಾಗ್ಬಿಡುತ್ತೆ ನೀರು ಹಾಕಲಿಲ್ಲ ಅಂದರೆ, ಹಾಗಾಗಿ ನೀರಲ್ಲೇ ಹಾಕಿದ್ದೆ. ಅದನ್ನು ಇವಾಗ ಹಾಕ್ಕೊತಾ ಇದ್ದೀನಿ ನೋಡಿ. ಆಲೂಗಡ್ಡೆ ಬದನೆಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಎಣ್ಣೆಲೇ ಆಲ್ಮೋಸ್ಟ್ ಒಂದು ಅರ್ಧ ಭಾಗ ಎಣ್ಣೆಲೇ ಬೆಂದಿರುತ್ತೆ, ಹಂಗೆ ಅಷ್ಟು ಫ್ರೈ ಮಾಡಬೇಕು. ಯಾಕಂದರೆ ಇಲ್ಲಾಂದರೆ ನಾವು ತಕ್ಷಣ ನೀರು ಹಾಕ್ಬಿಟ್ರೆ ಫ್ರೈ ಆಗದೇ ಅದು ಬೇಯೋದಿಲ್ಲ, ಮತ್ತು ಟೇಸ್ಟು ಅಷ್ಟು ರುಚಿ ಅನಿಸಲ್ಲ. ಹಾಗಾಗಿ ಎಣ್ಣೆಲೇ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ ನೋಡಿ. ಇವಾಗ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ಇಡ್ಕೆ ಬೇಳೆಕಾಳು ಹಾಕ್ಬಿಟ್ಟು. ಯಾಕಂದರೆ ಇದ್ಕಿದ ಬೇಳೆಕಾಳು ಹಾಕಿ ಆಲ್ಮೋಸ್ಟ್ ಬನ್ಸಿರಿ ಉಪ್ಪಿಟ್ಟು ಎಲ್ಲರೂ ಮಾಡಿರ್ತೀರ. ಈ ಥರ ಅಕ್ಕಿ ರವೆಯಲ್ಲಿ ಒಂದ್ಸರಿ ಮಾಡಿ ನೋಡಿ ಫ್ರೆಂಡ್, ನಿಜವಾಗ್ಲೂ ಸೂಪರಾಗಿರುತ್ತೆ. ಈಗ ನೋಡಿ ಆಲ್ಮೋಸ್ಟ್ ಒಂದು ಹಾಫ್ ಬೆಂದಿದೆ, ಒಂದು ಅರ್ಧ ಭಾಗ ಬೆಂದಾದಮೇಲೆ ಇದಕ್ಕೆ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಒಂದು ದಪ್ಪ ಸೈಜ್ ಟೊಮೊಟೊ ಎರಡು ತೊಗೊಂಡಿದ್ದೀನಿ ನಾನು. ನಿಜವಾಗ್ಲೂ ದ ಟೊಮೊಟೊನೂ ಅಷ್ಟೇ ನಾವು ಹಾಕಿದಷ್ಟು ಚೆನ್ನಾಗಿರುತ್ತೆ. ಹಂಗಂತ ತುಂಬಾ ಹಾಕ್ಬಾರ್ದು, ಕಮ್ಮಿನೂ ಹಾಕ್ಬಾರ್ದು, ನೋಡಿಕೊಂಡು ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟಕ್ಕೆ ಹಾಕ್ಬೋದು. ನಾವು ಮೂರು ಜನಕ್ಕಲ್ವ, ಹಾಗಾಗಿ ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಟೊಮೊಟೊ ಎರಡು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ ಇವಾಗ. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಎಣ್ಣೆಲ್ಲ ಫ್ರೈ ಆಗಬೇಕು, ಅದು ಫುಲ್ಲು ಮೆತ್ತಗಾಗಬೇಕು ನೋಡಿ. ಈ ಥರ ನೋಡಿ ಎಷ್ಟು ಮೆತ್ತಗಾಗಿದೆ ಟೊಮೊಟೊ ಅಲ್ವಾ, ನೋಡಿ ನೋಡ್ತಾ ಇದ್ದೀರಲ್ಲ. ಈ ಥರ ಚೆನ್ನಾಗಿ ಎಣ್ಣೆಲೆ ಫ್ರೈ ಆಗಿ ಮೆತ್ತಗಾದ ಅಷ್ಟೊತ್ತಿಗೆ ತರಕಾರಿನೂ ಎಲ್ಲ ಬೆಂದಿರುತ್ತೆ. ಆಮೇಲೆ ಇದಕ್ಕೆ ನಾನೇನು ಮಾಡ್ತೀನಿ ಗೊತ್ತಾ, ಎಲ್ಲಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಸೇರಿಸಲ್ಲ ನಾನು, ಯಾಕಂದರೆ ಅದು ಟೇಸ್ಟು ಉಪ್ಪಿಟ್ಟಿಗೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಫಸ್ಟೇ ಸೇರಿಸ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಅನಿಸುತ್ತೆ, ಯಾಕಂದರೆ ಎಣ್ಣೆಲಿ ಫ್ರೈ ಆಗಿರುತ್ತಲ್ವ, ಹಾಗಾಗಿ ಅದು ಚೆನ್ನಾಗಿ ಹೊಂದ್ಕೊಂಡಿರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟೇ ಎಣ್ಣೆಗೆ ಹಾಕ್ಬಿಟ್ಟು ನಾನು ಫ್ರೈ ಮಾಡ್ತಾಯಿದ್ದೀನಿ. ಈಗ ನೋಡಿ ಈಗೆಲ್ಲನೂ ಸರಿಯಾಗಿ ಬೆಂದಿದೆ. ಅದಕ್ಕೆ ಈಗ ನೋಡಿ ನೀರು ಬಿಸಿ ನೀರು ಕಾಯಿಸ್ಕೊಂಡು ಇಟ್ಟಿದ್ದೆ, ಯಾಕಂದರೆ ಇದ್ಕೆ ಬೇಳೆ ಕಾಳು ಹಾಕಿರ್ತೀರಲ್ಲ, ಆಲ್ಮೋಸ್ಟ್ ತಣ್ಣೀರು ಹಾಕಿದ್ರೆ ಅದು ಬೇಗ ಬೇಯಲ್ಲ. ಹಾಗಾಗಿ ಬಿಸಿನೀರೇ ಕುದೀತಾ ಇತ್ತು ನೀರು, ಅದನ್ನೇ ಹಾಕ್ತಾಯಿದ್ದೀನಿ ಇವಾಗ. ಬಿಸಿ ನೀರು ಹಾಕೋದಷ್ಟು ಬೇಗ ಬೆಂದ್ಬಿಡುತ್ತೆ. ಆವಾಗ ಬೇಗನೂ ಕೆ ಐದು ಹತ್ತು ನಿಮಿಷಕ್ಕೆ ಮಾಡ್ಕೋಬೋದು ಫ್ರೆಂಡ್ಸ್, ನಿಜವಾಗ್ಲೂ ಅಷ್ಟು ಬೇಗ ಆಗುತ್ತೆ ಮಾತ್ರ. ಈಗ ನೋಡಿ ನಮ್ಗೆ ಎಷ್ಟು ಬೇಕೋ ಕ್ವಾಂಟಿಟಿ ಅಷ್ಟಕ್ಕೆ ನೋಡ್ಕೊಂಡು ನೀರು ಹಾಕ್ಕೊಂಡ್ರೆ, ನೀವು ತುಂಬ ಮೆತ್ತಗೆ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೋಬೇಕು. ನಮ್ಮ ಮನೇಲಿ ಮೆತ್ತಗೆ ತಿನ್ನೋದಿಲ್ಲ, ಸ್ವಲ್ಪ ಉಡಿ ಉಡಿ ಹಾಗೇ ಇರಬೇಕು ಫ್ರೆಂಡ್ಸ್. ಹಂಗಾಗಿ ನಾನು ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀನಿ, ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ನಿಮಗೆ ಮೆತ್ತಗೆ ಬೇಕು ಸ್ವಲ್ಪ ಅಂದರೆ ನೀವು ಒಂದು ತ್ರೀ ಗ್ಲಾಸ್ ನೀರು ಹಾಕ್ಕೋಬೋದು, ಮೂರು ಗ್ಲಾಸ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ ಅಷ್ಟೊತ್ತಿಗೆ ಆಲೇ ನೋಡಿ ಬಿಸಿ ನೀರು ಹಾಕಿರೋದಕ್ಕೆ ಅದೇ ಚೆನ್ನಾಗಿ ಕುದೀತಾ ಇದೆ. ಯಾಕಂದರೆ ಇದಕ್ಕೆ ಬೇಳೆನೂ ಚೆನ್ನಾಗಿ ಬೆಂದ್ಬಿಡುತ್ತೆ ಅವಾಗ.
ಯಾಕಂದರೆ ಮಾಮೂಲಿ ಅವರೆಕಾಳಾದರೆ ಬೇಗ ಬೇಯುತ್ತೆ, ಇದ್ಕಿದ ಬೇಳೆ ಸ್ವಲ್ಪ ಬೇಗ ಬೇಯಲ್ಲ. ಹಾಗಾಗಿ ನೋಡಿ ಅದನ್ನು ಒಂದು ಐದು ನಿಮಿಷ ಪ್ಲೇಟ್ ಮುಚ್ಚಿದ್ದೆ. ಚೆನ್ನಾಗಿ ಕುದ್ದು ಇವಾಗ ಇದ್ಕಿದ ಬೇಳೆಕಾಳೆಲ್ಲ ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್. ನೋಡಿ ಇವಾಗ ಅದೆಲ್ಲ ಸಾಲ್ಟು ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕಿದ್ನಲ್ಲ, ಅದೆಲ್ಲ ಚೆನ್ನಾಗಿ ಬೆಂದಿದೆ. ಅದಕ್ಕೆ ಇವಾಗ ರವೆನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಹುರಿದು, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ನೋಡಿ ರವೆ ಯಾವ ಥರ ಕಲರ್ ಚೇಂಜ್ ಆಗಿದೆ ಅಂತ ಆ ಥರ ಹುರ್ಕೊಬೇಕು. ಆವಾಗ ನಿಜವಾಗ್ಲೂ ಉಪ್ಪಿಟ್ಟು ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವ ಕಲರ್ಫುಲ್ಲಾಗಿ, ನೋಡಿದ್ರೆ ತಿನ್ನಬೇಕು ಅನ್ನಿಸ್ತಾ ಇತ್ತು. ಆ ಥರ ಚೆನ್ನಾಗಿ ಟೇಸ್ಟು ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಇದಕ್ಕೆ ಸಬ್ಸಿಗೆ ಸೊಪ್ಪು ಹಾಕಿದ್ರೆ ನಿಜವಾಗ್ಲೂ ಇನ್ನೂ ಸೂಪರಾಗಿರುತ್ತೆ. ಬಟ್ ಸಬ್ಸಿಗೆ ಸೊಪ್ಪು ಇರಲಿಲ್ಲ, ಹಾಗಾಗಿ ನಾನು ಹಾಕಲಿಲ್ಲ. ನೋಡಿ ಇದು ಚೆನ್ನಾಗಿ ಇವಾಗ ಇನ್ನೊಂದು ಐದು ನಿಮಿಷ ಚೆನ್ನಾಗಿ ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲೇ ಬೇಯಿಸ್ಕೊಬೇಕು ಇದನ್ನು. ಹೈ ಫ್ಲೇಮ್ ಇಟ್ಬಿಟ್ರೆ ಸೀದೋಗ್ಬಿಡುತ್ತೆ. ಲೋ ಫ್ಲೇಮಲ್ಲೇ ನೋಡಿ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ ನೋಡಿ ಇವಾಗ ನಾನು. ನೋಡಿ ಎಷ್ಟು ಉದುದ್ರಾಗಿತ್ತು ಗೊತ್ತಾ, ನಿಜವಾಗ್ಲೂ ಸಕ್ಕತ್ತಾಗಿತ್ತು ಉಪ್ಪಿಟ್ಟು ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ಅದೇ ನೀರು ಕ ಜಾಸ್ತಿ ಹಾಕ್ಕೊಂಡ್ರೆ ಮೆತ್ತಗೆ ಬೇಕಾದ್ರೆ ನೀರು ಜಾಸ್ತಿ ಹಾಕ್ಕೋಬೋದು. ಅಕ್ಕಿ ರವೆ ಉಪ್ಪಿಟ್ಟಿಗೆ ಸ್ವಲ್ಪ ಈ ಥರ ಉದುದ್ರಾಗಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ ಇದಕ್ಕೆ ಕಾಯಿ ತುರಿ ಏನು ಗೊತ್ತಾ, ನಮ್ಮ ಮನೇಲಿ ಕಾಯಿ ತುರಿ ಸಪ್ರೇಟಾಗಿ ನೋಡಿ ಕಾಯಿ ತುರಿದು ಇಟ್ಕೊಂಡಿದ್ದೀನಿ. ಬಟ್ ಇದಕ್ಕೆ ಮಿಕ್ಸ್ ಮಾಡೋದಿಲ್ಲ ನಾನು, ಯಾಕಂದರೆ ಇದಕ್ಕೆ ಮಿಕ್ಸ್ ಮಾಡೋದು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ ಫ್ರೆಂಡ್ಸ್. ಯಾಕಂದರೆ ತಟ್ಟೆಗೆ ಇದನ್ನು ತೆಗೆದುಬಿಟ್ಟು ಅದಕ್ಕೆ ನಾವು ಕಾಯಿ ತುರಿ ಹಾಕ್ಕೊಟ್ರೆ ನಮ್ಮ ಮನೆಯಲ್ಲೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಕಾಯಿ ಸಪ್ರೇಟಾಗಿ ಇಟ್ಕೊಂಡಿರ್ತೀನಿ. ಇದನ್ನು ಪ್ಲೇಟ್ಗೆ ಹಾಕಿದ್ದಾದಮೇಲೆ ಅದ್ರ ಮೇಲೆ ಕಾಯಿ ಉದುರಿಸ್ಬಿಟ್ಟು ಕೊಡ್ತೀನಿ. ಆಲ್ಮೋಸ್ಟ್ ಸುಮಾರು ಜನ ಹಂಗೆ ಮಾಡ್ತಾರೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಉದ್ದುದ್ರಾಗಿದೆ ಅಲ್ವಾ ಉಪ್ಪಿಟ್ಟು, ನಿಜವಾಗ್ಲೂ ತುಂಬಾ ಟೇಸ್ಟ್ ಇತ್ತು. ಅಕ್ಕಿ ರವೆಯಲ್ಲಿ ಸುಮಾರು ಜನ ಟ್ರೈ ಮಾಡಿರ್ತೀರ, ಮಾಡಿಲ್ದಿರೋರು ಈ ಥರ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಸಖತ್ತಾಗಿರುತ್ತೆ. ನೋಡಿ ಈ ಥರ ತೆಗೆದಿಟ್ಬಿಟ್ಟು ಅದಕ್ಕೆ ಈ ಥರ ಕಾಯಿ ಉದುರಿಸ್ಕೊಟ್ಬಿಟ್ರೆ ನಿಜವಾಗ್ಲೂ ತುಂಬ ಟೇಸ್ಟಾಗಿ ಇಷ್ಟಪಟ್ಟು ತಿಂತಾರೆ friends. Thank you for watching friends. ಹೇಗಿತ್ತು ಅಂತ ಕಮೆಂಟ್ ಮಾಡಿ.